Hello, good morning everyone, welcome back to our channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ಒಂದು ವ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ವ್ಲಾಗ್ನ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಎಲ್ಲರಿಗೂ ಸ್ವತಂತ್ರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಇವತ್ತು ಸ್ವತಂತ್ರ ದಿನಾಚರಣೆಯ ಪ್ರಯುಕ್ತ ನರ್ಸರಿ ಮಕ್ಕಳಿಗೆ ಫ್ಯಾನ್ಸಿ ಡ್ರೆಸ್ನ ಹೇಳಿದ್ದಾರೆ. ಸೊ ಅದರಲ್ಲೂ ನನ್ನ ಮಗಳಿಗೆ ನಾರ್ತ್ ಕರ್ನಾಟಕ ಸ್ಟೈಲ್ ಅಂದರೆ ಉತ್ತರ ಕರ್ನಾಟಕ ಸ್ಟೈಲಲ್ಲಿ ಡ್ರೆಸ್ಸನ್ನು ಹೇಳಿದ್ದಾರೆ. ಉತ್ತರ ಕರ್ನಾಟಕ ಸ್ಟೈಲ್ ಅಂತ ಅಂದರೆ ಮಾಮೂಲಿ ಎಲ್ಲರಿಗೂ ಗೊತ್ತೇ ಇರುತ್ತೆ. ಸೊ ಅಜ್ಜಿ ಸೀರೆ ಥರ ಅಥವಾ ಈ ಥರ ಕಾಟನ್ ಸೀರೆ, ಇಳಕಲ್ ಸೀರೆ ಆ ಥರ ವೇರ್ ಮಾಡಬೇಕು. ನಾನು ನನ್ನ ಮಗಳಿಗೆ ನಾರ್ಮಲ್ ಸೀರೆ ಬಟ್ ಕ ಅಜ್ಜಿ ಸೀರೆ ಉಡ್ಸೋಣ ಅಂತ ಅಂದ್ಕೊಂಡು ಒಂದು ಗ್ರೀನ್ ಸ್ಯಾರಿನ ಅವಳಿಗೋಸ್ಕರ ಅಂತಲೇ ಹೇಳ್ಬಿಟ್ಟು ಬೈ ಮಾಡಿದೆ. ಬಟ್ ಮ್ಯಾಮ್ ಹೇಳಿದ್ದೇನು ಅಂತಂದರೆ ಕಚ್ಚೆ ಸೀರೆ ಉಡಿಸಿ ಅಂತ ಹೇಳಿ. ಕಚ್ಚೆ ಸೀರೆ ಉಡಿಸ್ಬೇಕು ಅಂದರೆ ಈ ಥರ ಚಕ್ಸು ಸೀರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಅಮ್ಮ ಮನೆಯಿಂದ ಈ ಸೀರೆನೂ ಕೂಡ ನಾನು ಎತ್ಕೊಂಡು ಬಂದಿದ್ದೆ. ಇವಾಗ ಇದನ್ನು ವೇರ್ ಮಾಡೋ ಒಂದು ವಿಧಾನನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ಬಿಡ್ತೀನಿ. ಸ್ಯಾರಿನ ಎರಡು ಪಾರ್ಟಿಷನ್ ಆಗಿ ಮಾಡಿಕೊಂಡು, ಅಂದರೆ ಒಂದು ಸೈಡಲ್ಲಿ ತರ್ಟಿ ಪರ್ಸೆಂಟ್ ಇರಬೇಕು, ನಾವು ಸೆರಗು ಕಡೆಯಲ್ಲಿ ಎಪ್ಪತ್ತು ಪರ್ಸೆಂಟಷ್ಟು ಇರೋ ಥರ ನೋಡಿಕೊಂಡು ಅದನ್ನು ಚಿಕ್ಕದಾಗಿ ತೊಗೊಂಡಿರ್ತೀವಲ್ಲ ಆ ಭಾಗನ ಫಸ್ಟು ಕಾಲು ಕೆಳಗಡೆಯಿಂದ ತೊಗೊಂಡು ಈ ರೀತಿ ನೀಟಾಗಿ ನೆರಿಗೆಗಳನ್ನ ಮಾಡ್ಕೋಬೇಕು. ಆದಷ್ಟು ಚಿಕ್ಕದಾಗಿ ನೆರಿಗೆಗಳನ್ನ ಮಾಡ್ಕೊಳ್ಳಿ. ಚಿಕ್ಕದಾಗಿ ನೆರಿಗೆಗಳನ್ನ ಮಾಡಿಕೊಂಡಾಗ ಹಿಂದ್ಗಡೆ ನೋಡೋದಕ್ಕೂ ಕೂಡ ತುಂಬಾ ಲುಕ್ಕಾಗಿ ಕಾಣಿಸುತ್ತೆ. ಹಾಗೆ ಇದು ಕಾಟನ್ ಸೀರೆ ಆಗಿರೋದ್ರಿಂದ ಸ್ವಲ್ಪ ಇದನ್ನು ನಾವು ಸೆಟ್ ಕೂಡ ಮಾಡ್ಕೋಬೇಕು. ಒಂದು ಸಾರಿ ನಾವು ಕಾಟನ್ ಸೀರೆ ಸೆಟ್ ಮಾಡಿ ಉಟ್ಕೊಂಡ್ವಿ ಅಂತಂದರೆ ನೋಡೋದಕ್ಕೆ ಉಟ್ಕೊಂಡಾಗ ತುಂಬಾ ಲುಕ್ಕಾಗಿ ಕಾಣಿಸುತ್ತೆ. ಹಾಗಾಗಿ ಇದನ್ನು ಆದಷ್ಟು ನೀವು ತಿದ್ದಿ ಉಟ್ಕೊಳ್ಳಿ. ನೀವು ಉಟ್ಕೊಳ್ಳೋದಾದ್ರೂ ಓಕೆ, ಮಕ್ಕಳಿಗೆ ಉಡ್ಸೋದಾದ್ರೂ ಓಕೆ. ಇದನ್ನು ಚಿಕ್ಕ ಚಿಕ್ಕದಾಗಿ ನಾನು ಪ್ಲೇಟ್ಸ್ಗಳನ್ನ ಮಾಡಿಕೊಂಡು ಇದನ್ನು ಹಿಂದ್ಗಡೆ ನಾನು ಹಾಕಿದೆ. ಸೊ ನನ್ನ ಮಗಳಿಗೆ ಒಂದು ಸ್ವಲ್ಪ ಇರ್ಸು ಮುರ್ಸು ಆಗ್ತಾಯಿದೆ, ಯಾಕೆಂದರೆ ಅದು ಒಳಗಡೆ ಗೂಡು ಗೂಡು ಥರ ಸಿಕ್ಕಾಕೊಂಡ್ಬಿಟ್ಟಿದೆ. ಅದಕ್ಕೆ ಹಿಂದ್ಗಡೆ ಎಲ್ಲ ಬ್ಯಾಕೆಲ್ಲ ತುಂಬ ಶೇಕ್ ಮಾಡ್ತಾಯಿದ್ಲು. ಅದನ್ನು ಸರಿ ಮಾಡ್ತಾ ಇದ್ದೀನಿ, ಇರು ಚಿನ್ನು ಅಂತ ಹೇಳಿದೆ. ಹಿಂದ್ಗಡೆ ನೀವು ಬೇಕು ಅಂದರೆ ಒಂದು ಪಿನ್ ಹಾಕ್ಕೊಳ್ಳಿ. ಇದು ಕಾಟನ್ ಸೀರೆ ಅಲ್ವಾ, ಸೊ ಪಿನ್ ಹಾಕೋ ಅವಶ್ಯಕತೆ ಇಲ್ಲ, ನೀಟಾಗಿ ಸ್ಟಿಪ್ಪಾಗಿ ಕುತ್ಕೊಂಡ್ಬಿಡುತ್ತೆ. ಇನ್ನು ನೆಕ್ಸ್ಟು ಇನ್ನೊಂದು ಸೆರಗು ಕಡೆ ಇರುತ್ತಲ್ವ, ಅದನ್ನು ಕೂಡ ಕೆ ಕಾಲು ಕೆಳಗಡೆಯಿಂದ ಸಾರಿ ಕಾಲು ಕೆಳಗಡೆಯಿಂದ ತೊಗೊಂಡು ಇವಾಗ ಫಸ್ಟು ಸೀರೆದು ಸೆರಗನ ಮಾಡಿಕೊಂಡು ಪಿನ್ ಹಾಕ್ಕೊಂಬಿಡಿ. ನಾನು ನೈಟ್ ಇದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೆ, ಯಾಕೆಂದರೆ ಮಾರ್ನಿಂಗ್ ಬೇಗ ಹೋಗಬೇಕು. ಅದರಲ್ಲೂ ಮಗಳು ಮಕ್ಕಳನ್ನ ರೆಡಿ ಮಾಡಬೇಕು ಅಂದರೆ ಸ್ವಲ್ಪ ಪೇಷನ್ಸು ಜಾಸ್ತಿ ಇರಬೇಕು, ಟೈಮಿಂಗ್ಸು ಕೂಡ ಜಾಸ್ತಿ ಇರಬೇಕು. ಹಾಗಾಗಿ ನೈಟೇ ನಾನು ಇದನ್ನು ಪಿನ್ ಮಾಡಿ ಇಟ್ಕೊಂಡು ಇದನ್ನು ನಾನು ಟಕ್ ಮಾಡ್ಕೊಂಡು ಬಿಡ್ತೀನಿ. ನೆಕ್ಸ್ಟು ಫಸ್ಟು ಪಿನ್ ಮಾಡಿಕೊಂಡು ನೆಕ್ಸ್ಟ್ ಹಿಂದ್ಗಡೆಯಿಂದ ಈ ರೀತಿ ನೀಟಾಗಿ ತೊಗೊಂಡು ಅದನ್ನು ಸೆಟ್ ಮಾಡ್ಕೊಳ್ಳಿ. ಫಸ್ಟೇ ಸೆಟ್ ಮಾಡ್ಕೋಬೇಕು, ಇಲ್ಲಾಂದರೆ ಜಾಸ್ತಿ ಉಳಿದ್ಬಿಡುತ್ತೆ, ಲೂಸ್ ಲೂಸ್ ಥರ ಅನ್ನೋ ಥರ ಕಾಣಿಸುತ್ತೆ. ಹಾಗಾಗಿ ಫಸ್ಟು ಇದನ್ನು ನೀಟಾಗಿ ಈ ಥರ ಸೆಟ್ ಮಾಡ್ಕೊಂಡು ಬಿಟ್ಬಿಡೋಣ ಸೆರ್ಗನ. ಫಸ್ಟಿಗೆ ಒಂದು ಸರಿ ಸೆಟ್ ಮಾಡಿಕೊಂಡ್ರೆ ಮತ್ತು ಇನ್ನೊಂದು ಸರಿ ನೀವು ಸೆಟ್ ಮಾಡ್ಕೊಳ್ಳೋಕೆ ಬರುತ್ತೆ ಪರ್ಫೆಕ್ಟಾಗಿ. ನಮಗೆ ಈ ಒಂದು ಚೆಕ್ಸಲ್ಲಿ ಚೆಸ್ಟಲ್ಲಿ ಏನು ಬರುತ್ತಲ್ವ, ಸೊ ಅಲ್ಲಿ ನೀಟಾಗಿ ಸರಿ ಮಾಡಿಕೊಂಡು ಇಲ್ಲಿನೂ ಕೂಡ ಅಷ್ಟೇ ನಾವು ನೀಟಾಗಿ ನೆರಿಗೆಗಳನ್ನ ಮಾಡ್ಕೊತಾ ಬರಬೇಕು. ನೋಡಿ, ಈ ಥರ ಚಿಕ್ಕ ಚಿಕ್ಕ ಪ್ಲೇಟ್ಸ್ಗಳನ್ನ ಮಾಡಿಕೊಂಡು ಈ ರೀತಿ ಉಲ್ಟಾ ಒಂದು ಶೇಪಲ್ಲಿ ಇದನ್ನು ನಾವು ಸಿಗಿಸ್ಕೊಳ್ಬೇಕಾಗತ್ತೆ. ಇಲ್ಲೂ ಕೂಡ ಅಷ್ಟೇ ನೀಟಾಗಿ ಇದನ್ನು ತಿದ್ದಿ ಉಡಿಸ್ಕೊಂಡ್ಬಿಡಿ. ಸೊ ಒಂದ್ಸರಿ ನೀಟಾಗಿ ತಿದ್ಕೊಂಡ್ರೆ ಸಾಕು, ಕರೆಕ್ಟಾಗಿ ಕುತ್ಕೊಂಡ್ಬಿಡುತ್ತೆ. ಈ ರೀತಿ ಉಲ್ಟಾ ನಾವು ಇದನ್ನು ಸಿಗಿಸ್ಕೊಳ್ಬೇಕು. ನಿಮಗೆ ಇದು ಪರ್ಫೆಕ್ಟಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನೀಟಾಗಿ ಈ ರೀತಿ ಸಿಗಿಸ್ಕೊಂಡು ಕೆಳಗಡೆಯಿಂದ ನೀಟಾಗಿ ಎಳ್ಕೊಂಡ್ಬಿಡಿ, ಯಾಕೆಂದರೆ ಮಕ್ಕಳಲ್ವಾ, ಸೊ ಅಷ್ಟು ಸರಿಯಾಗಲ್ಲ. ಗೂಡು ಗೂಡು ಥರ ಕುಂತಾಗ ಅವ್ರಿಗೆ ಒಂದು ಸ್ವಲ್ಪ ಇರುಸು ಮುರುಸು ಆಗೋ ಥರ ಇರುತ್ತೆ. ನಾನು ಹೇಳಿದ್ನಲ್ವ, ಮಕ್ಳಿಗೆ ಸೀರೆ ಉಡಿಸ್ಬೇಕಂದ್ರೆ ತುಂಬ ಪೇಷನ್ಸ್ ಬೇಕು ಅಂತ ಹೇಳ್ಬಿಟ್ಟು ನೋಡಿ ಹೇಗೆ ಮಾಡ್ತಿದ್ದಾಳೆ ನನ್ನ ಮಗಳು ಅಂತ ಹೇಳ್ಬಿಟ್ಟು ಈ ಥರ ಉಡ್ಸೋಕ್ಕೆ ಹೇಳಿದ್ದಾರಮ್ಮ ಅಂತ ಹೇಳಿ. ನನಗೆ ಗೊತ್ತು ಇರು ಬಂಗಾರ, ಫಸ್ಟ್ ಇಲ್ಲಿ ಸೆಟ್ ಮಾಡ್ಕೊಳ್ತೀನಿ ಅಂದ್ರೂ ಕೇಳ್ತಾ ಇಲ್ಲ. ಹಾಗೆ ದೊಡ್ಡವ್ರಿಗಾದರೆ ಸೀರೆ ನಮಗೆ ಲೆಂತ್ ಸರಿಯಾಗಿಬಿಡುತ್ತೆ, ಚಿಕ್ಕ ಮಕ್ಕಳಿಗಾದರೆ ಇದು ಲೆಂತ್ ಸರಿ ಆಗೋದಿಲ್ಲ. ಅದಕ್ಕೋಸ್ಕರ ನಾನು ಕೆಳಗಡೆ ಬಾರ್ಡ್ರ್ ಏನಿದೆ ಅದನ್ನು ಕೂಡ ತೊಗೊಂಡು ಅದನ್ನು ಕೂಡ ಒಂದು ನೆರಿಗೆ ಮಾಡಿ ಈ ಸೈಡಲ್ಲಿ ಸಿಕ್ಸ್ ಇದೆ. ಸೊ ದೊಡ್ಡವ್ರಿಗಾದರೆ ಈ ಥರ ಸಿಕ್ಸೋ ಅವಶ್ಯಕತೆ ಇರೋದಿಲ್ಲ, ಹಾಗೆಯೇ ನೀವು ವೇರ್ ಮಾಡ್ಬೋದು. ಚಿಕ್ಕ ಮಕ್ಕಳಿಗಾದಾಗ ಈ ಥರ ಕೆಳಗಡೆ ನೆರಿಗೆಯನ್ನು ತೊಗೊಂಡು ಸಿಕ್ಸ್, ಇಲ್ಲಾಂದರೆ ನಾವು ಎರಡು ಮಡಿಕೆ ಮಾಡ್ತೀವಿ ಅಂದ್ರೂ ಕೂಡ ಈ ಸೀರೆ ಅಷ್ಟು ಬಾರ್ಡ್ರೆಲ್ಲ ನಮಗೆ ಸಿಗೋದಿಲ್ಲ, ಚೆನ್ನಾಗಿ ಕಾಣಿಸೋದಿಲ್ಲ. ಅದಕ್ಕೋಸ್ಕರ ನಾನಿಲ್ಲಿ ಒಂದು ಬಾರ್ಡ್ರ್ ಇರುತ್ತಲ್ವ, ಸೊ ಅದು ಅದು ಯಾಕೋ ಸರಿಯಾಗಿಲ್ಲ ಅಂತ ಹೇಳ್ಬಿಟ್ಟು ತೆಗೆದು ಮತ್ತೆ ನಾನಿಲ್ಲಿ ಸಿಗಿಸ್ಕೊಳ್ತಾ ಇದ್ದೀನಿ. ಅಂದರೆ ನೀಟಾಗಿ ಕಾಣಿಸ್ಬೇಕಲ್ವ, ಆ ಕಾರಣಕ್ಕೋಸ್ಕರ ನೋಡಿ ಇವಾಗ ಇದನ್ನು ನೀಟಾಗಿ ಸೆಟ್ ಮಾಡಿಕೊಂಡು ಬ ಕೆಳಗಡೆ ಏನು ಬಾರ್ಡ್ರ್ ಇರುತ್ತೆ ಅದನ್ನು ಮಾತ್ರ ನಾನು ಮೇಲ್ ಬರೋ ರೀತಿ ಅದಕ್ಕೂ ಕೂಡ ಒಂದು ಎರಡರಿಂದ ಒಂದು ಮೂರು ನೆರಿಗೆಗಳನ್ನ ಮಾಡ್ಕೊಂಡಿದ್ದೀನಿ. ಮೂರು ನೆರಿಗೆ ಮಾಡಿಕೊಂಡು ಇದನ್ನು ಕೂಡ ಸಿಕ್ಕಿಸ್ಕೊಂಡು ಇದನ್ನು ಕೂಡ ಒಳಗಡೆ ಎಲ್ಲ ನೀಟಾಗಿ ಎಳ್ಕೊಂಡು ಇದನ್ನು ಕೂಡ ನಾನು ಇವಾಗ ಸರಿ ಮಾಡ್ಕೊಂಡು ಬಿಡ್ತೀನಿ. ಮತ್ತು ನಾನಿಲ್ಲಿ ಎಲ್ಲ ಒಂದು ಚೆಸ್ಟ್ ಮೇಲಿರ್ತಕ್ಕಂಥ ಸೆರಗಿನ ಒಂದು ನೆರಿಗೆಗಳನ್ನೆಲ್ಲ ಸರಿ ಮಾಡಿಕೊಂಡು ಹಿಂದ್ಗಡೆ ಆ ಒಂದು ಬಾರ್ಡ್ರ್ ಬರೋ ರೀತಿ ನೋಡಿಕೊಂಡು ಒಂದು ಪಿನ್ ಹಾಕ್ಕೊಳ್ತೀನಿ. ಸೊ ನನ್ನ ಮಗಳಿಗೆ ಒಂದು ಸ್ವಲ್ಪನೂ ಸಮಾಧಾನ ಇಲ್ಲ, ಅವಳು ಬೇಗ ಬೇಗ ಹೋಗಬೇಕು. ಅವಳಿಗೆ ಎಂಟು ಕಾಲು ಹೇಳಿದರು, ಆಲ್ರೆಡಿ ಇವಾಗಲೇ ಎಂಟು ಹತ್ತಾಗಿದೆ, ಸ್ವಲ್ಪ ಲೇಟ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ ಇವತ್ತು. ಯಾಕೆಂದರೆ ಮಗನೂ ಕೂಡ ಸ್ಕೂಲಿಗೆ ಬಿಟ್ಟು ಬರಬೇಕಿತ್ತು, ಆನಂತರ ಮಗಳನ್ನೂ ಕೂಡ ರೆಡಿ ಮಾಡಬೇಕಿತ್ತು. ಸೊ ಈ ಥರ ನಾನು ರೆಡಿ ಮಾಡಿದ್ದೀನಿ. ಇವಾಗ ನೆಕ್ಸ್ಟು ಮೇಕಪ್ ಕೂಡ ಮಾಡ್ಕೋಬೇಕು. ಸೀರೆದಂತೂ ಈ ಥರ ಆಗಿದೆ. ಇವಾಗ ನೆಕ್ಸ್ಟ್ ಮೇಕಪ್ ಮಾಡ್ಕೊಂಡು ಬಿಡೋಣ. ಸ್ಕೂಲಲ್ಲಿ ಈ ಥರ ಎಲ್ಲ ಡ್ರೆಸ್ ಡ್ರಿಪ್ಪಿಂಗ್ ಇದ್ದಾಗ ಏನು ಹೇಳಿ ಏನು ಮಾಡ್ತಾರೆ ಅಂದರೆ ಒಂದು ಫಿಫ್ಟೀನ್ ಡೇಸ್ ಮುಂಚೆನೇ ಮ್ಯಾಮ್ ನಮಗೆ ಲಿಸ್ಟನ್ನು ಕಳಿಸಿರ್ತಾರೆ. ನಾನು ಹೋದ ವರ್ಷವೇ ನನ್ನ ಮಗಳಿಗೆ north Karnataka style dress draping ಮಾಡಬೇಕು ಅಂತ ತುಂಬ ಆಸೆ ಇತ್ತು. ಬಟ್ ನಾನು ಕೊಡೋದಕ್ಕೂ ಮುಂಚೆನೇ ಯಾರೋ ಹೆಸರು ಕೊಟ್ಬಿಟ್ಟಿದ್ರು. ಹಾಗಾಗಿ ಈ ಸರಿ ನಾನು ತುಂಬ ವೆಯ್ಟ್ ಮಾಡ್ತಾಯಿದ್ದೆ, ಮ್ಯಾಮ್ ಯಾವಾಗ ಅನೌನ್ಸ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಮೊ ಸಂಜೆ ಅನೌನ್ಸ್ ಮಾಡಿದರು. ನೆಕ್ಸ್ಟ್ ಡೇ ಮಾರ್ನಿಂಗೆ ಹೋಗ್ಬಿಟ್ಟು, ಅದು ನಾನಿರಲಿಲ್ಲ, ನಾನು ಅಜ್ಜಿನ ಕರ್ಕೊಂಡು ಹಾಸ್ಪಿಟ್ಲಲ್ಲಿ ಇದ್ನಲ್ವ, ಸೊ ನಮ್ಮ ಮನೆಯವ್ರ ಹತ್ರ ಹೇಳಿ ಕಳಿಸಿದ್ದೆ ಫೋನ್ ಮಾಡಿಬಿಟ್ಟು, ಇಲ್ಲ ಒಳಗಡೆ ಹೋಗ್ಬಿಟ್ಟು ನಾರ್ತ್ ಕರ್ನಾಟಕ ಸ್ಟೈಲ್ ಅಂತ ಹೇಳ್ಬಿಟ್ಟು ತೇಜಸ್ವಿನಿ ಅಂತ ಹೆಸರು ಬರ್ಸ್ಬಿಟ್ಟು ಬಾ ಅಂಥೇಳಿ ನೆಕ್ಸ್ಟ್ ಡೇ ಫಸ್ಟು ಹೆಸರು ಕೊಟ್ಟಿದ್ದೇನೆ ನಾವು. ಹಾಗಾಗಿ ಇದು ನನಗೆ ತುಂಬ ಖುಷಿ ಖುಷಿಯಿಂದ ಮಾಡ್ತಿರ್ತಕ್ಕಂಥ ಒಂದು ಡ್ರೆಸ್ ಡ್ರಿಪ್ಪಿಂಗ್. ಯಾಕೆಂದರೆ ನಾರ್ತ್ ಕರ್ನಾಟಕ ನಮ್ಮ ಕಡೆ ಅಲ್ವಾ, ಸೊ ನಮ್ಮ ಕಡೆ ಒಂದಾದರೂ ಒಂದು ಸರಿನಾದರೂ ನಾನು ಮಾಡೋಣ ಅಂತ ಹೇಳ್ಬಿಟ್ಟು ಡ್ರೆಸ್ ಡ್ರಿಪ್ಪಿಂಗು. ನನ್ನ ಮಗನಿಗೆ ಬಂದಾಗ ನನ್ನ ಮಗನಿಗೆ ನಾರ್ತ್ ಕರ್ನಾಟಕ ಸ್ಟೈಲ್ ಮಾಡಿಬಿಟ್ಟು ಪೇಟ ಎಲ್ಲ ಯಾವ ರೀತಿ ಕಟ್ಟೋದು ಆ ಥರ ಎಲ್ಲ ನಾನು ವೀಡಿಯೋ ಮಾಡಿ ಶೇರ್ ಮಾಡಿದ್ದೆ. ಅದನ್ನು ಬೇಕಿದ್ದರೆ ವೀಡಿಯೋ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಅಂದರೆ ಪೇಟ ಕಟ್ಟೋದೆಲ್ಲ ಹೇಗೆ ನಾರ್ತ್ ಕರ್ನಾಟಕ ಸೈಡ್ ಪೇಟ ಎಲ್ಲ ಹೇಗೆ ಕಟ್ತಾರೆ ಅಜ್ಜಂದರು ಅಂತ ಹೇಳ್ಬಿಟ್ಟು ಶೇರ್ ಮಾಡ್ಕೊಂಡಿದ್ದೆ. ಅದನ್ನು ಬೇಕಿದ್ದರೆ ವೀಡಿಯೋ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಹಾಗೆ ನನ್ನ ಮಗಳಿಗೆ ಒಂದು ಫಿಫ್ಟೀನ್ ಡೇಸ್ ಮುಂಚೆನೇ ಅನೌನ್ಸ್ ಮಾಡಿದರು ಅಂತ ಹೇಳಿದ್ನಲ್ವ, ಸೊ ಅವಾಗಿನಿಂದಲೇ ನನ್ನ ಮಗಳಿಗೆ ಏನೇನು ಕಾಸ್ಟ್ಯೂಮ್ಸ್ಗಳು ಏನೇನು ಜ್ಯುವೆಲ್ಸ್ ಬೇಕು ಅದನ್ನೆಲ್ಲ ನಾನು ಮೆಶೋದಲ್ಲಿ ಬೈ ಮಾಡ್ತಾಯಿದ್ದೆ. ಅಂದರೆ ಸೊಂಟಕ್ಕೆ ಡಾಬ್ ಇರ್ಬೋದು, ಕತ್ತಿಗೆ ಸರ್ಗಳಿರ್ಬೋದು, ಹಾಗೆ ಹೇರ್ಸ್ ಇಲ್ವ ಅಲ್ವಾ, ಸೊ ಹಾಗಾಗಿ ಅವಳಿಗೆ ಎರಡು ವಿಗ್ಗನ್ನು ಕೂಡ ಆರ್ಡ್ರ್ ಮಾಡಿದೆ. ಸೊ ನನಗೆ ಗೊತ್ತಿರೋವಂಥ ಬ್ಯೂಟಿ ಪಾರ್ಲರ್ಸ್ ಹತ್ರ ನಾನು ಕೇಳಿದೆ, ಏನಾದರೂ ಅವೈಲೇಬಲ್ ಇದೆಯಾ ತುರ್ಬು ಆ ಥರ ಹಾಕೋದಕ್ಕೆ ಅಂತ ಹೇಳ್ಬಿಟ್ಟು. ಹೇರ್ಸ್ ಸ್ವಲ್ಪನೂ ಇಲ್ಲ ಅಂದರೆ ಬರೋದಿಲ್ಲ. ಸೊ ನೀವು ಅಂದರೆ ಕಾಸ್ಟ್ಯೂಮ್ಸ್ಗಳೆಲ್ಲ ಕೊಡ್ತಿರ್ತಾರಲ್ವ, ಸೊ ಅವ್ರ ಹತ್ರ ಹೋಗಿ ಕೇಳಿ ಅಂತಂದ್ರು. ಬಟ್ ಅವ್ರ ಹತ್ರ ತುಂಬ ಕಾಸ್ಟ್ಲಿ ಇರುತ್ತೆ ಅಂತ ಹೇಳ್ಬಿಟ್ಟು ಒಬ್ಬ ಬ್ಯೂಟಿ ಪಾರ್ಲರ್ ಸಿಸ್ಟರ್ ನನಗೆ ಸಜೆಸ್ಟ್ ಮಾಡಿದ್ದು, ಮೆಶೋದಲ್ಲಿ ಸುಮ್ಮನೆ ಬೈ ಮಾಡಿಬಿಡು ಅಂತ ಹೇಳ್ಬಿಟ್ಟು. ಮೆಶೋದಲ್ಲಿ ನಾನು ಒಂದು ವಿಗ್ನ ಬೈ ಮಾಡಿದೆ. ಬಟ್ ಅದು ಕ್ಲಿಪ್ಸು ಸರಿಯಾಗಿ ಕೂರ್ತಾ ಇರಲಿಲ್ಲ, ಜಸ್ಟ್ ಒಂದು ಕ್ಲಿಪ್ಪು ಸರಿಯಾಗಿ ಕೂರ್ತಿರ್ಲಿಲ್ಲ. ಅದನ್ನು ನಾನು ರಿಟರ್ನ್ ಮಾಡಿದ್ದೆ. ರಿಟರ್ನ್ ಅದು ಬರೋದಕ್ಕೂ ಮುಂಚೆನೇ ನಾನು ಇನ್ನೊಂದು ಕೂಡ ಬೈ ಮಾಡಿದೆ. ಯಾಕೆಂದರೆ ಮತ್ತೆ ಆಗಸ್ಟ್ ಹದಿನೈದು ಅನ್ನೋಷ್ಟರಲ್ಲಿ ಬರುತ್ತೋ ಇಲ್ವೋ ಅಂದ್ಕೊಂಡು ಅದ್ರ ಜೊತೆಗೇ ಅದರ ನೆಕ್ಸ್ಟ್ ನೆಕ್ಸ್ಟ್ ಟೈಮೇ ನಾನು ಅದನ್ನು ರಿಟರ್ನ್ ಮಾಡಿಬಿಟ್ಟು ಒಂದನ್ನು ನಾನು ಬೈ ಕೂಡ ಮಾಡಿದೆ. ಸೊ ಮೆಶೋದ ಮೇಲೆ ತುಂಬ ನಂಬಿಕೆ ಇದೆ, ಅವ್ರು ಬಂದು ಇಸ್ಕೊಂಡು ಹೋಗಿಲ್ಲ ಅಂದ್ರೂ ಕೂಡ ಖಂಡಿತ ಇಸ್ಕೊಂಡು ಹೋಗ್ತಾರೆ ಅನ್ನೋ ಒಂದು ಹೋಪಿಂದ ಅದು ಮನೇಲಿ ಇರುವಾಗಲೇ ಕೂಡ ನಾನು ಇನ್ನೊಂದನ್ನು ಬೈ ಮಾಡಿದೆ. ಸೊ ಅದು ನನಗೆ ತುಂಬಾ ಯೂಸ್ ಆಯಿತು ಅಂತ ಅನ್ಬೋದು. ಅವ್ರು ಒನ್ ವೀಕ್ ಆದ್ರೂ ಯಾಕೋ ಇಸ್ಕೊಂಡು ಹೋಗಿಲ್ಲ, ಮತ್ತೆ ರಿಟರ್ನ್ ರಿಜೆಕ್ಟೆಡ್ ಅಂತ ಬಂದಿತ್ತು. ಮತ್ತೆ ನಾನು ತಿರ್ಗಾ ನಿನ್ನೆ ಇದನ್ನು ರೀ ರಿಟರ್ನ್ ಹಾಕಿದ್ದೀನಿ. ಸೊ ನಮಗೆ ಈ ಥರ ಪ್ರಾಬ್ಲಮ್ ಆಗಿದೆ ಅಂತ ಹೇಳ್ಬಿಟ್ಟು ಮತ್ತೆ ನಾನು ರಿಟರ್ನ್ ಹಾಕಿದೆ. ಅದನ್ನು ಇಸ್ಕೊಂಡು ಹೋಗಿರಲಿಲ್ಲ. ಅವ್ರು ಇಸ್ಕೊಂಡು ಹೋಗದೆ ಇರೋದು ನನಗೆ ತುಂಬ ಹೆಲ್ಪ್ ಆಯಿತು. ಯಾಕೆಂದರೆ ಒನ್ ವಿಗ್ಗಲ್ಲಿ ಇವಳಿಗೆ ತುರುಬು ಹಾಕೋದಕ್ಕೆ ಆಗ್ತಿರ್ಲಿಲ್ಲ, ಹೇರ್ಸು ಅದು ಹಿಂದೆ ತಲೆ ನೋಡೋದಕ್ಕೂ ಕೂಡ ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ. ಹಾಗಾಗಿ ನನ್ನ ಅಕ್ಕನ ಮಗಳು ಬಂದಿದ್ಲಲ್ವ, ಸೊ ಅವಳು ನನಗೆ ಐಡಿಯಾ ಕೊಟ್ಟಿದ್ದೇನು ಅಂತಂದರೆ, ಒಂದು ವಿಗ್ಗನ್ನು ಹಾಕಿ ಆಂಟಿ, ಇನ್ನೊಂದು ವಿಗ್ಗನ್ನು ಉಲ್ಟಾ ಟೈಪಲ್ಲಿ ಹಾಕಿ ಆಂಟಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ ತುರುಬು ಹಾಕೋದಕ್ಕೆ ಅಂತ ಹೇಳಿ. ಸೊ ಅವ್ರು ಇಸ್ಕೊಂಡು ಹೋಗದೆ ಇರೋದು ನನಗೆ ತುಂಬ ಹೆಲ್ಪ್ ಆಯಿತು. ಅದೇ ರೀತಿ ನಾನು ಒಂದು ವಿಗ್ಗನ್ನು ಉಲ್ಟಾ ಹಾಕಿದೆ, ಅಂದರೆ ಮೇಲ್ಮುಖ ಮಾಡಿಬಿಟ್ಟು ಹಾಕಿದೆ, ಒಂದು ವಿಗ್ಗನ್ನು ಸ್ಟ್ರೇಟಾಗಿ ಹಾಕಿ ನೆಕ್ಸ್ಟ್ ಇದನ್ನು ತುರುಬು ಮಾಡ್ತಾಯಿದ್ದೀನಿ. ತುರುಬುಗೆ ನನ್ನ ಹತ್ರ ಒಂದು ಆರ್ಟಿಫಿಷಿಯಲ್ ತುರುಬಿಗೆ ಹಾಕುವಂಥದ್ದಿದೆ. ಅಂದರೆ ನಾನು ದುರ್ಗಾದೇವಿ ಜಾತ್ರೆ ಒಳಗಡೆ ಒಂದನ್ನು ಬೈ ಮಾಡಿದೆ. ಸೊ ಚೆನ್ನಾಗಿ ಕಾಣಿಸ್ತು ಅಂತ ಅಂದ್ಕೊಂಡು ಬೈ ಮಾಡಿದೆ. ಸೊ ನನಗೆ ಯೂಸ್ ಮಾ ಯೂಸ್ ಆಗಿಲ್ಲ ಅಂದ್ರೂ ಕೂಡ ಒಬ್ಬಳು ಮಗಳಿದ್ದಾಳಲ್ವ, ಸೊ ಅವಳಿಗೆ ಒಂದಿಲ್ಲ ಒಂದು ಟೈಮ್ ಏನಕ್ಕಾದರೂ ಯೂಸ್ ಆಗುತ್ತೆ ಅಂತ ಬೈ ಮಾಡಿದ್ದು ಇವತ್ತು ತುಂಬಾ ಯೂಸ್ ಆಯಿತು ಅಂತಲೇ ಹೇಳ್ಬೋದು. ಸೊ ಒನ್ ವಿಗ್ ಆಗಿದ್ದರೆ ಹೇರ್ಸು ಸ್ವಲ್ಪ ಆಗ್ತಾಯಿತ್ತು, ಈ ರೀತಿ ತುರುಬು ಹಾಕಿದ್ರು ಕೂಡ ತುಂಬಾ ಸಣ್ಣದಾಗ್ತಾಯಿತ್ತು. ಅದಕ್ಕೆ ನನ್ನ ಇನ್ನೊಬ್ಬ ಸಿಸ್ಟರ್ ಕೂಡ ಐಡಿಯಾ ಕೊಟ್ಟಿದ್ದರು, ಒಂದು ಯಾವುದಾದ್ರೂ ಬ್ಲ್ಯಾಕ್ ಸಣ್ಣದು ವೇಲಿದ್ದರೆ ಅದನ್ನು ತುರುಬು ಒಳಗಡೆ ಇಟ್ಬಿಟ್ಟು ಅದನ್ನು ರೌಂಡ್ ಶೇಪ್ ಮಾಡಿ, ಅಂದರೆ ದಪ್ಪ ಕಾಣಿಸುತ್ತೆ, ಅವಾಗ ನೋಡೋದಕ್ಕೆ ಲುಕ್ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಇನ್ನೊಂದು ಸಿಸ್ಟರ್ ನನಗೆ ಐಡಿಯಾ ಕೊಟ್ಟಿದ್ದರು. ಬಟ್ ನನ್ನ ಅಕ್ಕನ ಮಗಳು ಬಂದಾಗ ನನಗೆ ಈ ಥರ ಐಡಿಯಾ ಕೊಟ್ಟಳು. ಅಂದರೆ ನಾವು ಹಾಗೆ ಸುಮ್ಮನೆ ಕೂತಾಗ ತುಂಬ ಐಡಿಯಾಸ್ಗಳು ಬರುತ್ತೆ. ನಾವೇನಾದರೂ ತರಾತುರಿಯಲ್ಲಿ ರೆಡಿ ಮಾಡ್ತಿರ್ತೀವಲ್ವ, ಸೊ ಆವಾಗ ಯಾವುದೇ ಐಡಿಯಾಸ್ಗಳು ಬರೋದೇ ಇಲ್ಲ, ತುಂಬಾ ಒಂಥರ ಇರ್ಸು ಮುರ್ಸು ಅನ್ನೋ ಥರನೇ ಆಗ್ತಿರುತ್ತೆ. ಒಂದೊಂದು ಬಿಟ್ಟು ಬಿಡ್ತೀವೇನೋ ಅನ್ನೋ ಥರ ಭಯ ಇರುತ್ತೆ, ಏನಾದರೂ ಮಿಸ್ಟೇಕ್ ಮಾಡಿಬಿಡ್ತೀವ, ನನ್ನ ಮಗಳು ಚೆನ್ನಾಗಿ ಕಾಣಿಸೋದಿಲ್ವಾ ಅನ್ನೋ ಥರ ಒಂದು ಫೀಲ್ ಇರುತ್ತೆ. ಹಾಗಾಗಿ ಅವರೆಲ್ಲ ಕೊಟ್ಟಿರೋ ಸಜೆಷನ್ನೆಲ್ಲ ನಾನು ಹಾಗೆ ತಲೆಯಲ್ಲಿ ಇಟ್ಕೊಂಡಿದ್ದೆ. ಈಗ ಬೆಳಗ್ಗೆ ಎದ್ದ ತಕ್ಷಣ ನನ್ನ ಅಕ್ಕನ ಮಗಳು ಈ ಥರ ಐಡಿಯಾ ಕೊಟ್ಟಳು ಅಂತ ಹೇಳ್ಬಿಟ್ಟು ಈ ಐಡಿಯಾನ ಯೂಸ್ ಮಾಡಿ ಇವಳಿಗೆ ಮಿನಿಮಮ್ ಅಂದರೆ ಒಂದು ಕ್ಲಿಪ್ ಏನಂದರೆ ಚಟ್ಪುಟ್ಕಿ ಕ್ಲಿಪ್ ಇರುತ್ತಲ್ವ, ಅದು ಒಂದು ಸೀಟ್ ಹೋಗ್ಬಿಟ್ಟು ಎಕ್ಸ್ಟ್ರಾ ಇನ್ನೊಂದು ಸೀಟಲ್ಲಿ ಒಂದು ನಾಲ್ಕೈದು ಕ್ಲಿಪ್ಸ್ ಹೋಗಿದೆ ಅಂದರೆ ಅಷ್ಟೊಂದು ಕ್ಲಿಪ್ಸ್ಗಳನ್ನ ಹಾಕಿಬಿಟ್ಟು ಟೈಟಾಗಿ ಸೆಕ್ಯೂರ್ ಮಾಡಿದ್ದೆ. ಯಾಕೆಂದರೆ ಅವ್ರ ಮ್ಯಾಮ್ ಮುಂಚೆನೇ ಹೇಳಿದರು, ಅವಳಿಗೆ ಹಾಕಿರುವಂಥ ಒಂದು ಪ್ರತಿಯೊಂದು ಕ್ಯಾಸ್ಟ್ಯೂಮ್ ಅದರಲ್ಲೂ ತುರುಬು ಹಾಕ್ತಿರಲ್ವ, ಅದೆಲ್ಲೂ ಬಿಚ್ಕೋಬಾರ್ದು, ಅದೆಲ್ಲ ಬಿಚ್ಕೊಂಡ್ಬಿಟ್ರೆ ತುಂಬಾ ಅಸಹ್ಯವಾಗಿ ಕಾಣ್ಬಿಡ್ತಾಳೆ ಅವಳು ಅಂತ ಹೇಳಿದರು. ಹಾಗಾಗಿ ಅದನ್ನೆಲ್ಲ ನಾನು ಗಮನ ವಹಿಸ್ಕೊಂಡು ತುಂಬಾ ಟೈಟಾಗಿ ಸೆಕ್ಯೂರ್ ಮಾಡ್ತಾ ಇದ್ದೀನಿ. ನನ್ನ ಮಗಳಿಗೆ ಒಂದೇನು ಹಾಕೋ ಹಾಗಿಲ್ಲ. ಒಂದು ಸೀರೆ ಹಾಕಿದ ತಕ್ಷಣ ಓಡೋಗಿ ನೋಡ್ಕೊಂಡು ಬಂದ್ಲು, ಬ್ಯಾಂಗಲ್ಸ್ ಹಾಕಿದ ತಕ್ಷಣ ಓಡೋಗಿ ಮಿರರ್ ಮುಂದೆ ನೋಡ್ಕೊಂಡು ಬಂದ್ಲು, ಪ್ರತಿಯೊಂದು ಹಾಕಿದ ತಕ್ಷಣ ಹೋಗಿ ಹೋಗಿ ನೋಡ್ಕೊಂಡು ಬರ್ತಾಯಿದ್ಲು. ತುರ್ಬು ಇನ್ನೂ ಕೂಡ ಟೈಟಾಗಿ ಸೆಕ್ಯೂರ್ ಆಗಿಲ್ಲ, ಇರು ಬಂಗಾರ ಅಂತ ಹೇಳ್ತಾ ಇದ್ದೆ. ಆಲ್ರೆಡಿ ಅವ್ರು ಹೋಗ್ತಾ ಇದ್ದಾಳೆ ಮಿರರ್ ಮುಂದೆ ನಿಂತ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು. ನೋಡಿ ಇವಾಗ ಈ ತುರ್ಬು ನೀಟಾಗಿ ಸೆಕ್ಯೂರ್ ಆಯಿತು. ಹಾಗೆ ತುಂಬ ದೊಡ್ಡ ತುರ್ಬು ಅನ್ನೋ ಥರನೂ ಕಾಣಿಸ್ತಾ ಇತ್ತು. ನೋಡೋದಕ್ಕಂತೂ ತುಂಬಾ ಕ್ಯೂಟಾಗಿ ಕಾಣಿಸ್ತಾ ಇತ್ತು ಹಿಂದ್ಗಡೆಯಿಂದ. ಇದಕ್ಕೆ ನಾನು ಇನ್ನೊಂದು ನಾನು ಹೇಳಿದ್ನಲ್ವ ಆರ್ಟಿಫಿಷಿಯಲ್ ನನ್ನ ಹತ್ರ ಒಂದು ತುರ್ಬುಗೆ ಮೇಲ್ಗಡೆ ಹಾಕುವಂಥದ್ದಿದೆ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ನಾನು ಹಾಕ್ಕೊಂಡು ಬಿಡ್ತೀನಿ. ನೋಡಿ ಅದು ಈ ಥರ ಇದೆ, ಅಂದರೆ ಮೊಗ್ಗುಗಳಿಂದ ಮಾಡಿರುವಂಥದ್ದು ಆ ಥರ ಇದೆ. ಅಂದರೆ ಪ್ಲಾಸ್ಟಿಕ್ ಮೊಗ್ಗುಗಳನ್ನ ಬಳಸಿ ಮಾಡಿರ್ತಾರೆ. ಇದೆಲ್ಲ ಹೊರಗಡೆ ನಮಗೆ ಸ್ಟೋರಲ್ಲಿ ಸಿಗುತ್ತೆ. ಹಂಡ್ರೆಡ್ ರೂಪಾಯಿ ಒನ್ ಫಿಫ್ಟಿ ರುಪೀಸಿಗೆಲ್ಲ ನಮಗೆ ಅದು ಸಿಗುತ್ತೆ. ಅದನ್ನು ಕೂಡ ಅಷ್ಟೇ, ಅದಕ್ಕೆ ನೆಟ್ಟೆಡ್ ಕೊಟ್ಟಿದ್ದರು. ಕೊನೆಗೆ ಅದನ್ನೆಲ್ಲ ಹೋಲ್ ಮಾಡಿಬಿಟ್ಟು ನಾನು ಅದಕ್ಕೆ ಒಂದು ಚಟ್ಬುಟ್ಕಿ ಪಿನ್ಗಳನ್ನೆಲ್ಲ ಹಾಕಿ ಅವಳಿಗೆ ಸೆಕ್ಯೂರ್ ಮಾಡಿದ್ದೀನಿ. ಅದೆಲ್ಲ ಹಾಕಿ ಅವಳಿಗೆ ಒಂದು ಸರಿ ಡ್ಯಾನ್ಸ್ ಮಾಡಿಬಿಡು ಚಿನ್ನು, ನಿನಗೆ ಸ್ಕೂಲಲ್ಲಿ ಮಾಡಿಸ್ತಾರಲ್ವ ಆ ಥರ, ಅದೇನಾದರೂ ಅಲ್ಗಾಡುತ್ತಾ ನೋಡೋಣ, ಅಲ್ಗಾಡಿದ್ರೆ ಇನ್ನೊಂದೆರಡು ಪಿನ್ ಹಾಕೋಣ ಅಂತ ಹೇಳ್ಬಿಟ್ಟು ಅವಳಿಗೆ ಒಂದು ಸ್ಟೆಪ್ಸ್ ಹಾಕ್ಸಿದೆ. ಅದು ಇನ್ನೂ ಸ್ವಲ್ಪ ಅಲ್ಗಾಡ್ತಾ ಇತ್ತು. ಹಾಗಾಗಿ ಇದಕ್ಕೆ ಇನ್ನೂ ಒಂದೆರಡು ಒಂದು ಚಟ್ಬುಟ್ಕಿ ಪಿನ್ಗಳನ್ನ ಹಾಕಿಬಿಟ್ಟು ನೀಟಾಗಿ ಇದನ್ನು ಸೆಕ್ಯೂರ್ ಮಾಡ್ಕೊಂಡು ಬಿಡ್ತೀನಿ. ಹಾಗೆ ಇದ್ರ ಜೊತೆ ಮೇಕಪ್ ಕೂಡ ಮಾಡ್ಕೊಳ್ಬೇಕು. ನೋಡಿ ಸ್ನೇಹಿತರೆ, ಇವಾಗ ಜುವೆಲ್ಸ್ ಹಾಕಿ ಎಲ್ಲ ಮೇಕಪ್ ಎಲ್ಲ ಮುಗಿಸಿದ್ದೀನಿ. ಸೊ ಫೈನಲಾಗಿ ನನ್ನ ಮಗಳು ಈ ಥರ ಕಾಣಿಸ್ತಿದ್ದಾಳೆ. ಅವಳಿಗೆ ಅವಳಿಗೆ ಅಂತಲೇ ಹೇಳ್ಬಿಟ್ಟು ಎರಡು ಡಜನ್ ಬ್ಯಾಂಗಲ್ಸ್ನ ತೊಗೊಂಡಿದ್ದೆ. ಮಧ್ಯೆ ಮಧ್ಯೆ ಹಾಕಿರೋ ಬಳೆಗಳೆಲ್ಲ ಇವಾಗ ಹೊಸದಾಗಿ ಪರ್ಚೇಸ್ ಮಾಡಿರೋದೆಲ್ಲ, ಅವಾಗವಾಗ ಜಾತ್ರೆಗಳಿಗೆ ಹೋದಾಗ ಚೆನ್ನಾಗಿ ಕಂಡಿರೋಂಥ ಬ್ಯಾಂಗಲ್ಸ್ಗಳನ್ನ ತೊಗೊಂಡು ಬಂದು ಇಟ್ಕೊಂಡಿದ್ದೆ. ಅದು ಮಧ್ಯೆ ಮಧ್ಯನೇ ಹಾಕಿಬಿಟ್ಟು ನಾನು ಅವಳಿಗೆ ಕೈ ತುಂಬ ಬ್ಯಾಂಗಲ್ಸ್ನ ಮಾಡಿದ್ದೀನಿ. ಯಾಕೆಂದರೆ ನಮ್ಮ ನಾರ್ತ್ ಕರ್ನಾಟಕ ಸ್ಟೈಲ್ಸ್ ಹೇಗೆ ಅಂತಂದರೆ ಕೈ ತುಂಬ ಎಲ್ಲ ಬಳೆಗಳನ್ನ ಹಾಕ್ಕೊಳ್ತಾ ಇರ್ತಾರೆ. ಹಾಗಾಗಿ ಹಾಕ್ಬಿಟ್ಟು ಎಲ್ಲ ರೆಡಿ ಮಾಡಿ ಹೊರಗಡೆ ಒಂದು ಫೋಟೋ ಶೂಟ್ ಮಾಡ್ತಾಯಿದ್ದೆ. ಅಜ್ಜಿ ಬಂದರು, ಮೇಲ್ಗಡೆ ನಮ್ಮ ಮನೆ ಮೇಲ್ಗಡೆ ಇರುವಂಥ ಅಜ್ಜಿ ಇವರು ಬಂದುಬಿಟ್ಟು ಅವಳಿಗೆ ಎಲ್ಲ ದೃಷ್ಟಿ ತೆಗೆದ್ರು. ಅವಳು ಅಂದರೆ ಅವ್ರ ಮನೇಲಿ ಎಲ್ಲರಿಗೂ ತುಂಬ ಇಷ್ಟ. ಹಾಗಾಗಿ ಹೊರಗಡೆ ನಿಂತ್ಕೊಂಡು ಕೂಗ್ತಾ ಇದ್ಲು, ಸಿಂಧು ಆಂಟಿ ಸಿಂಧು ಆಂಟಿ ನಾನು ಹೇಗೆ ರೆಡಿಯಾಗಿದ್ದೀನಿ ನೋಡಿ ಬನ್ನಿ ಅಂತ ಹೇಳಿ. ಅಜ್ಜಿನೂ ಕೆಳಗಡೆ ಹೂ ಹರಿಯೋದಕ್ಕೆ ಅಂತ ಹೇಳ್ಬಿಟ್ಟು ಬಂದಿದ್ರಲ್ವ, ಅಜ್ಜಿನೂ ಕೂಡ ಹೇಳ್ತಾ ಇದ್ರು ಸಿಂಧು ಆಂಟಿನ ಕರೆದ್ಬಿಟ್ಟು ತೋರಿಸು, ತುಂಬ ಖುಷಿ ಪಡ್ತಾರೆ ಅಂತ ಹೇಳಿ. ಅದಕ್ಕೆ ಹೊರಗಡೆ ನಿಂತ್ಕೊಂಡು ಕೂಗ್ತಾ ಇದ್ಲು, ಆಂಟಿ ಹೊರಗಡೆ ಬನ್ನಿ, ನಾನು ಹೇಗೆ ಕಾಣಿಸ್ತಾ ಇದ್ದೀನಿ ನೋಡಿ ಅಂತ ಹೇಳ್ಬಿಟ್ಟು. ಅವರು ಕೂಡ ಹೊರಗಡೆ ಬಂದು ಅವಳ ಒಂದು ರೆಡಿಯಾಗಿರೋದನ್ನು ನೋಡಿ ತುಂಬ ಖುಷಿ ಪಡ್ತಾರೆ. ಸಂಜೆ ಬಂದ ತಕ್ಷಣ ಫಸ್ಟ್ ಅವಳಿಗೆ ದೃಷ್ಟಿ ಎಲ್ಲ ತೆಗಿ ಅಂತ ಹೇಳ್ತಾ ಇದ್ರು. ಸೊ ಅವಳಿಗೆ ಫೈನಲಿ ಸ್ಲಿಪ್ಪರ್ಸ್ ಎಲ್ಲ ಹಾಕ್ಕೊಂಡು ರೆಡಿ ಮಾಡಿಸ್ಕೊಂಡು ಸ್ಟೇಜ್ ಹತ್ರ ಕರ್ಕೊಂಡು ಬಂದೆ. ಬಂದಾಗ ಆಲ್ರೆಡಿ ಟೈಮಿಂಗ್ ಆಗಿ ಬಾವುಟ ಎಲ್ಲ ಹಾರಿಸ್ಬಿಟ್ಟು ಭಾಷಣ ಮಾಡ್ತಾಯಿದ್ರು. ಸೊ ಸ್ವಲ್ಪ ಲೇಟ್ ಆಯಿತು, ಈ ಸರಿನೇ ಸ್ವಲ್ಪ ಲೇಟ್ ಆಗಿದ್ದು. ಇದಾದಮೇಲೆ ಅವ್ರದ್ದು ಫ್ಯಾನ್ಸಿ ಶೋ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಕೆಲವೊಂದಿಷ್ಟು ಡ್ಯಾನ್ಸ್ ಪ್ರೋಗ್ರಾಮ್ಸ್ಗಳಿತ್ತು, ಅದನ್ನು ಮುಗಿಸ್ಕೊಂಡ್ವಿ. ನನ್ನ ಮಗಳಿಗೆ ಇವತ್ತು ತುಂಬ ಅಂದರೆ ತುಂಬ ಖುಷಿ. ಯಾಕೆ ಅಂದರೆ ಅವಳಿಗೆ ಈ ಥರ ಸೀರೆ ಉಡೋದು, ಬ್ಯಾಂಗಲ್ಸ್ ಹಾಕೋದು ಅಂದರೆ ತುಂಬ ಇಷ್ಟ. ಅದ್ರ ಜೊತೆಗೆ ಇನ್ನೊಂದು ಅವಳಿಗೆ ಏನು ಇಷ್ಟ ಅಂದರೆ ಅವಳೇ ಫ್ರಂಟ್ ಸೈಡಲ್ಲಿ ಇರಬೇಕು. ಅದನ್ನು ಎಷ್ಟು ದಿನ ಹೇಳಿದಾಳೆ, ನಾನು ತ್ರೀ ಡೇಸಿಂದ ಇದನ್ನು ಪ್ರಾಕ್ಟೀಸ್ ಮಾಡಿಸಿದ್ದಾರೆ ಮ್ಯಾಮು, ಈ ಥರ ಸ್ಟೆಪ್ಸ್ ಎಲ್ಲ ಹಾಕೋದು, ಕೈ ಹಿಡ್ಕೊಂಡು ಹೋಗೋದು. ಅವಾಗೆಲ್ಲ ಮುಂದೆ ನಿಲ್ಲಿಸಿದಾರಲ್ವ. ಸೊ ತ್ರೀ ಡೇಸ್ ಕಂಟಿನ್ಯೂ ನನ್ನ ಮಗಳು ಹೇಳಿದ್ದು, ಅಮ್ಮ ನನ್ನನ್ನೇ ಮುಂದೆ ನಿಲ್ಲಿಸಿರೋದು, ನನ್ನನ್ನೇ ಮುಂದೆ ನಿಲ್ಲಿಸಿರೋದು ಅಂತ ಹೇಳ್ಬಿಟ್ಟು ಅದು ತುಂಬ ಖುಷಿ ಪಟ್ಲವಳು.
ಅವರು ಅವರ ಮ್ಯಾಮು ಸೊ ನರ್ಸರಿ ಮಕ್ಕಳನ್ನ ಮೇಂಟೈನ್ ಮಾಡ್ತಾರಲ್ವ, ಸೊ ಆ ಮ್ಯಾಮ್ಗೆ ನಿಜವಾಗ್ಲೂ ಹ್ಯಾಟ್ಸಪ್ ಹೇಳಲೇಬೇಕು. ಅದೆಷ್ಟು ತರಲೆಗಳಿರ್ತವೆ ಚಿಕ್ಕ ಚಿಕ್ಕ ಮಕ್ಕಳು, ಅಂಥವ್ರನ್ನ ಮೇಂಟೈನ್ ಮಾಡೋರು ನಿಜವಾಗ್ಲೂ ಗ್ರೇಟ್ ಅಂತಲೇ ಹೇಳ್ಬೋದು. ಸೊ ಅವರ ಒಂದು ಕೆಲಸಕ್ಕೆ ನಾವು ಅವ್ರಿಗೆ ತಲೆ ಬಾಗಲೇಬೇಕು. ಸೊ ಎಲ್ಲದನ್ನು ತೋರಿಸ್ತಾ ಕೂತ್ರೆ ತುಂಬಾ ಲೇಟ್ ಆಗಿಬಿಡುತ್ತೆ, ವಿಡಿಯೋ ತುಂಬಾ ಲೆಂತಿ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಎಲ್ಲರೂ ಬಂದು ಒಂದು ಫ್ಯಾನ್ಸಿ ಶೋ ಮಾಡಿಕೊಂಡು ಅವ್ರಿಗೆ ಒಂದು ಲಾಸ್ಟಲ್ಲಿ ಗ್ರೂಪಲ್ಲಿ ಒಂದು ಸ್ಟೆಪ್ಸ್ಗಳನ್ನ ಹಾಕ್ಸಿದ್ರು. ಅದನ್ನು ನಾನು ಶೇರ್ ಮಾಡಿಕೊಂಡೆ. ಅದಾಗಿ ಬಂದ ತಕ್ಷಣ ಸ್ನೇಹಿತರೆ, ನನ್ನ ಮಗಳಿಗೆ ನೀರು ನಿವ್ವಾಳಿ ಮಾಡೋ ತನಕ ನಮ್ಮ ಮಾವ ಒಳಗಡೆನೇ ಬರಲಿಲ್ಲ. ಹಾಗೆ ಎಲ್ಲಿ ನನ್ನ ಮಗಳನ್ನ ಒಳಗಡೆ ಕರ್ಕೊಂಡು ಹೋಗ್ಬಿಡ್ತೀನೋ ಅಂತ ಹೇಳ್ಬಿಟ್ಟು ಮಾವ ಹೊರಗಡೆನೇ ನಿಂತಿದ್ದು. ಫಸ್ಟ್ ಅವಳಿಗೆ ನೀರು ಇಳೆದಿಗಿ, ಫಸ್ಟ್ ಅವಳಿಗೆ ನೀರು ಇಳೆದಿಗಿ ಅಂತಬಿಟ್ಟು ನನ್ನ ಮಗಳ ಮೊದಲೇ ಏನಾದರೂ ರೆಡಿ ಆದರೆ ಆ ಕಡೆ ಈ ಕಡೆ ಅಕ್ಕಪಕ್ಕ ಮನೆಗೆಲ್ಲ ತೋರಿಸಿ ಬರೋ ತನಕ ಒಳಗಡೆನೇ ಬರೋದಿಲ್ಲ. ಹಾಗಾಗಿ ಮತ್ತೆ ಮೇಲ್ಗಡೆ ಮನೆಗೆ ಹೋಗ್ಬಿಟ್ಟು ಹಾಗೆ ಪಕ್ಕದ ಮನೆಗೆ ಹೊಲ ಹೋಗ್ಬಿಟ್ಟು ಅವಳ ಡ್ರೆಸ್ ಎಲ್ಲ ತೋರಿಸಿ ಬರೋ ತನಕ ಮಾವ ಹೊರಗಡೆನೇ ನಿಂತಿದ್ರು. ಆಮೇಲೆ ಅವಳಿಗೆ ನೀರೆಲ್ಲ ಎಳೆದೆಗ್ಬಿಟ್ಟು ತೆಗೆದು ಒಳಗಡೆ ಕರ್ಕೊಂಡು ಬಂದೆ. ತುಂಬ ಹೊಟ್ಟೆ ಹಶ್ವಾಗಿತ್ತು. ಹತ್ತು ಗಂಟೆ ಪ್ರೋಗ್ರಾಮ್ ಮುಗೀತೆ ಅಂತ ಹೇಳ್ಬಿಟ್ಟು ಹನ್ನೊಂದು ಗಂಟೆ ತನಕ ಆಯಿತು. ಏನು ಟಿಫನ್ ಎಲ್ಲ ಒಂದು ಗ್ಲಾಸ್ ಹಾಲು ಸಹ ಕುಡ್ದಿರಲಿಲ್ಲ ಅವಳು. ತುಂಬಾ ನನಗೇನೆ ಬೇಜಾರಾಗ್ತಾಯಿತ್ತು, ಅವಳು ತುಂಬ ಹೊಟ್ಟೆ ಹಶ್ವಾಗ್ತಿದೆ ಅಂತ ಹೇಳ್ಬಿಟ್ಟು ಬಂದು ಒಂದೆರಡು ಫೋಟೋ ತೆಗಿಯೋಣ ಅಂತ ಅಂದ್ಕೊಂಡೆ. ಆದರೂ ಕೂಡ ಅವಳು ಈ ಅಂತ ಇದ್ಲು, ಅಮ್ಮ ನಾನು ಫಸ್ಟು ಡ್ರೆಸ್ ತೆಗಿ ತೆಗಿ ಅಂತ ಹೇಳ್ಬಿಟ್ಟು. ಅಂದರೆ ಅವಳಿಗೆ ಕಿವಿ ಓಲೆ ಎಲ್ಲ ತುಂಬ ಭಾರ ಆಗ್ತಾಯಿತ್ತು ಪಾಪ, ಹಾಗಾಗಿ ಅದನ್ನೆಲ್ಲ ತೆಗಿ ಅಂತ ಇದ್ಲು. ನಮ್ಮ ಮಾವಂಗೆ ತಿಂಡಿ ಹಾಕೊಟ್ಟೆ. ಮಾವಂಗೆ ತಿಂಡಿ ಹಾಕೊಟ್ರೆ ಮಕ್ಕಳದ್ದು ಹೊಟ್ಟೆ ತುಂಬತ್ತೆ ಅಂತ ಹೇಳ್ಬಿಟ್ಟು ಗೊತ್ತು, ಯಾಕೆಂದರೆ ಅವರು ತಿನ್ನಿಸ್ತಾರಲ್ವ. ಹಾಗಾಗಿ ನಾನು ಅವ್ರಿಗೆ ತಿಂಡಿ ಹಾಕೊಟ್ಟೆ. ಅವರು ಮೊಮ್ಮಗಳಿಗೆ ತಿನ್ನಿಸ್ತಾಯಿದ್ರು. ನಾನು ಡ್ರೆಸ್ ಎಲ್ಲ ರಿಮೂವ್ ಮಾಡ್ತಾಯಿದ್ದೆ, ಕಾಸ್ಟ್ಯೂಮ್ ಕೂಡ ಎಲ್ಲ ರಿಮೂವ್ ಮಾಡಿ ನನಗೂ ಕೂಡ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿವಾಗಿತ್ತು ಸ್ನೇಹಿತರೆ. ಫಸ್ಟು ಎಲ್ಲ ರಿಮೂವ್ ಮಾಡಿ ಎಲ್ಲ ಹಾಗೇ ಇಟ್ಟಿದ್ದೆ. ಅದಾದ ನಂತರ ನಾನು ಟಿಫನ್ ಮಾಡ್ಕೊಂಡು ಬಿಡ್ತೀನಿ. ಹಾಗೆ ಸ್ನೇಹಿತರೆ, ಇವತ್ತು ನಮ್ಮ ಮನೆಯವರು ಮನೇಲಿ ಇದ್ದಿದ್ದರೆ ನಮ್ಮ ಮನೆಗೆ ಸ್ವಲ್ಪ ನೇರಾಗೋ ಥರ ಒಂದು ಭತ್ತದ ಗದ್ದೆ ಇತ್ತು. ಅಲ್ಲಿ ಹೋಗ್ಬಿಟ್ಟು ಅವ್ರ ಕಡೆ ಎಲ್ಲ ಬುಟ್ಟಿ ಕೊಟ್ಟು ಒಂದು ಚಿಕ್ಕ ಒಂದು ವೀಡಿಯೋ, ಒಂದು ಶಾರ್ಟ್ಸಿಗೆ ಹಾಕೋದಕ್ಕೆ ಒಂದು ಚಿಕ್ಕ ವೀಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೆ. ಬಟ್ ಅವ್ರು ಇರಲಿಲ್ಲ. ಅದರಲ್ಲೂ ಕೂಡ ಇವಳು ತುಂಬಾ ತರಲೆ ಮಾಡ್ತಾಯಿದ್ಲು. ಅವಳಿಗೆ ತುಂಬ ಹೊಟ್ಟೆ ಹಸಿವು ಬೇರೆ ಆಗ್ತಾಯಿತ್ತು. ಅದರಲ್ಲೂ ಜುವೆಲ್ಸ್ ಬೇರೆ, ಅದು ಇಯರಿಂಗ್ಸ್ ಬೇರೆ ತುಂಬ ಭಾರ ಆಗ್ತಿರೋ ಕಾರಣ ಮನೆಗೆ ಬಂದ ತಕ್ಷಣ ಅಳೋದಕ್ಕೇ ಸ್ಟಾರ್ಟ್ ಮಾಡಿದ್ಲು. ನಮ್ಮ ಮನೆಯವ್ರು ನಾನು ಇಲ್ಲಾಂದರೂ ಪರವಾಗಿಲ್ಲ, ನೀನೇ ಕರ್ಕೊಂಡು ಹೋಗ್ಬಿಟ್ಟು ಒಂದು ಚಿಕ್ಕ ವೀಡಿಯೋ ಮಾಡು ಅಂತ ಹೇಳಿದರು. ಬಟ್ ಗದ್ದೆ ಸೈಡೆಲ್ಲ ಹೋದಾಗ ಮಕ್ಕಳ ಜೊತೆ ಒಬ್ರು ಇರಲೇಬೇಕು, ಮಕ್ಕಳ ಹಿಂದೆ ಒಬ್ರು ಇರಲೇಬೇಕು. ನಾನು ವೀಡಿಯೋ ಮಾಡೋಕತ್ತಂದರೆ ಅವ್ಳು ಹೋಗ್ಬಿಟ್ಟು ಏನಾದರೂ ಕೆಸರಲ್ಲಿ ಬಿದ್ದರೆ ಕಷ್ಟ ಅಲ್ವಾ. ಹಾಗಾಗಿ ನಾನು ಇನ್ನೂ ಒಬ್ಬಳೇ ಹೋಗೋದಕ್ಕಾಗೋದಿಲ್ಲ ಅಂದ್ಕೊಂಡು ಸುಮ್ಮನಾದೆ. ಊರಿಗೆ ಹೋದಾಗ ಮತ್ತೆ ಈ ಥರ ಕಾಸ್ಟ್ಯೂಮ್ ಎಲ್ಲ ಹಾಕ್ಬಿಟ್ಟು ಅವಳಿಗೆ ರೆಡಿ ಮಾಡಿ ಅಲ್ಲಿ ನಮ್ಮ ಜಮೀನಲ್ಲೇ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡು ಸುಮ್ಮನಾದೆ. ಹಾಗೆ ಸ್ನೇಹಿತರೆ, ನನ್ನ ಮಗಳು ಹೇಗೆ ಕಾಣಿಸ್ತಿದ್ದಾಳೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗು ನಿಮಗೆ ಒಂದು ಸ್ವಲ್ಪನಾರು ಇಷ್ಟ ಆಗಿದ್ದರೆ ಖಂಡಿತ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಒಂದು ವೇಳೆ ಸ್ವಲ್ಪನಾರು ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಅದ್ರ ಜೊತೆ ಇನ್ನೊಂದು ಹಂಬಲ್ ರಿಕ್ವೆಸ್ಟ್, ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching. Love you all. Take care. Bye.